BPL ration card ಇದ್ದೋರಿಗೆ ಕೊನೆಯ ಅವಕಾಶ. ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಡೆಡ್ಲೈನ್. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. karnataka ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಲಾಭ ಪಡೆಯಲು ration card ಅತ್ಯಗತ್ಯ ದಾಖಲೆ. ಆದರೆ ಹಲವರ ರೇಷನ್ ಕಾರ್ಡ್ನಲ್ಲಿ ತೊಂದರೆಗಳಿದ್ದು, ಮಾಹಿತಿ ತಪ್ಪಾಗಿ ನಮೂದಾಗಿರುವುದು, ವಿಳಾಸ ಬದಲಾವಣೆ, ಹೊಸ ಸದಸ್ಯರ ಸೇರ್ಪಡೆ ಇತ್ಯಾದಿ ತಿದ್ದುಪಡಿ ಅಗತ್ಯವಿದೆ. ಈ ಸಮಸ್ಯೆ ಪರಿಹರಿಸಲು ರಾಜ್ಯ ಸರ್ಕಾರವು ration card ತಿದ್ದುಪಡಿ ಪ್ರಕ್ರಿಯೆಗೆ ಅವಕಾಶ ನೀಡಿದೆ. ತಿದ್ದುಪಡಿ ಕಾರ್ಯವು ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆರಿಂದ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಗಂಟೆಯವರೆಗೆ ನಡೆಯಲಿದೆ. ಎಲ್ಲಿ ತಿದ್ದುಪಡಿ ಮಾಡಬಹುದು? ಹತ್ತಿರದ ಗ್ರಾಮ ಒನ್ ಕೇಂದ್ರ, karnataka ಒನ್ ಕೇಂದ್ರಗಳು, ಬೆಂಗಳೂರು ಒನ್ ಆನ್ಲೈನ್ ಕೇಂದ್ರಗಳು. ಈ ಕೇಂದ್ರಗಳಿಗೆ ಭೇಟಿ ನೀಡಿ ನಿಮ್ಮ ration card ತಿದ್ದುಪಡಿ ಮಾಡಿಕೊಳ್ಳಬಹುದು. ration card ತಿದ್ದುಪಡಿಯಲ್ಲಿ ಏನು ಬದಲಾವಣೆ ಮಾಡಬಹುದು? ಹೊಸ ಸದಸ್ಯರ ಹೆಸರು ಸೇರಿಸುವುದು, ವಿಳಾಸ ಬದಲಾವಣೆ, ಅನಗತ್ಯ ಸದಸ್ಯರನ್ನು ತೆಗೆದುಹಾಕುವುದು, ನ್ಯಾಯಬೆಲೆ ಅಂಗಡಿ ಬದಲಾವಣೆ, ಇ ಕೆವೈಸಿ ಪ್ರಕ್ರಿಯೆ ಮಾಡುವುದು, ಆಧಾರ್ ಲಿಂಕ್ ಮಾಡುವುದು, ಕುಟುಂಬದ ಮುಖ್ಯಸ್ಥರ ಬದಲಾವಣೆ, ಇತರ ತಿದ್ದುಪಡಿ ಪ್ರಕ್ರಿಯೆಗಳು. ration card ತಿದ್ದುಪಡಿ. ration card ತಿದ್ದುಪಡಿ ಮಾಡಲು ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್ ಎಲ್ಲಾ ಸದಸ್ಯರಿಗೆ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮೊಬೈಲ್ ಸಂಖ್ಯೆ, ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಜನನ ಪ್ರಮಾಣ ಪತ್ರ, ಇತರೆ ಅಗತ್ಯ ದಾಖಲೆಗಳು. karnataka ಸರ್ಕಾರವು ration card ತಿದ್ದುಪಡಿ ಮಾಡಲು ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅವಕಾಶ ನೀಡಿದೆ. ಈ ಸೇವೆಯನ್ನು ಗ್ರಾಮ ಒನ್, karnataka ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಪಡೆದುಕೊಳ್ಳಬಹುದು. ಜನರು ತಮ್ಮ ವಿಳಾಸ, ಸದಸ್ಯರ ಸೇರ್ಪಡೆ, ಆಧಾರ್ ಲಿಂಕ್, ಇ ಕೆವೈಸಿ ಮತ್ತಿತರ ತಿದ್ದುಪಡಿ ಮಾಡಬಹುದು.